ಬಲ್ಲವರು ಒಂದು ಮಾತು ಹೇಳ್ಯಾರ, ಮರೆತಿದೇನು ಗೊತ್ತಿಲ್ಲೇ ನಿನಗಂತ ಹಂಸ ಪಕ್ಷಿ ಮಹಾರಾಜನಿಗೆ ಕೇಳಿತು. ಆವಾಗ ಮಹಾರಾಜ ಅಂದ, ಏನು ಹೇಳ್ಯಾರ ಅಂದ. ಹಂಸ ಪಕ್ಷ ಅಂತೂ ಪ್ರತ್ಯಕ್ಷ ಕಂಡರು ಮುಂದಿಂದು ಪ್ರಮಾಣಿಸಿ ನೋಡು, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಂತ ಬಲ್ಲವರು ಹೇಳ್ಯಾರ. ಆ ಬಲ್ಲವ್ರ ಮಾತು ನೀನು ಮರೆತು ಬಿಟ್ಟಲ್ಲೋ, ನೆನಪಿಗೆ ಬರಲಿಲ್ಲೇನು ನಿನಗಂತ ಹಂಸ ಪಕ್ಷಿ ಮಹಾರಾಜನಿಗೆ ಪ್ರಶ್ನೆ ಮಾಡಿತು. ಆವಾಗ ಮಹಾರಾಜ ಅಂದ, ನಾ ಏನು ಮಾಡೀನಿ ಅಂತ ನನಗೆ ಉಪದೇಶ ಮಾಡಾಕತ್ತಿ ಅಂದ. ಯಾರಿಗೆ? ಹಂಸ ಪಕ್ಷಿಗೆ. ಮತ್ತು ಇನ್ನೂ ಏನು ಮಾಡ್ಬೇಕಂತ ಮಾಡಿ ಅಂತದ ಪಕ್ಷಿ. ಈಗ ಮಾಡಿದ್ದು ಸಾಕಾಗಿಲ್ಲ ಏನು, ಇನ್ನೂ ಏನು ಮಾಡ್ಬೇಕಂತ ಮಾಡಿದಿ? ನಾನು ಹೇಳ್ತದ ಹಂಸ ಪಕ್ಷಿ, ಅಹಂ ಹಂಸಃ, ನಾ ಯಾರು ಗೊತ್ತದ ಏನು? ಹಂಸ ಪಕ್ಷಿದೀನಿ. ನನ್ನ ವಾಸಸ್ಥಾನ ತಿಳಿನೀರಿನ ಸರೋವರ. ತಿಳಿನೀರು ಎಷ್ಟು ಸ್ವಚ್ಛಂದವೋ, ಶುಭ್ರವೋ, ನಿರ್ಮಲವೋ, ಸವಿಯೋ, ಅಷ್ಟೇ ನನ್ನ ಮನಸ್ಸ ಸ್ವಚ್ಛಂದ, ನಿರ್ಮಲ, ಪವಿತ್ರ. ಅಂಥ ತಿಳಿನೀರಿನಂಥ ತಿಳಿನೀರು ಕುಡ್ದಿರತಕ್ಕಂಥ ನನ್ನ ಮನಸ್ಸು ಯಾವಾಗಲೂ ತಿಳಿ ತಿಳಿಯಾಗಿರ್ತದ ಹೊರತು ನಿನ್ನ ಮುಖದ ಮ್ಯಾಲ ಹೊಲಸು ಮಾಡುವಂಥ ಮನಸ್ಥಿತಿ ನಂದಲ್ಲ. ನೀ ಏನು ತಿಳ್ಕೊಂಡಿದಿ, ಮುಖದ ಮ್ಯಾಲ ಹೊಲಸು ಮಾಡ್ಯಾನಂತ ತಿಳ್ಕೊಂಡು ನನಗೆ ಈ ಶಿಕ್ಷಾ ಕೊಟ್ಟಿದಿ. ಒಂದು ತಿಳ್ಕೊ ಮಹಾರಾಜನೇ, ನನಗೆ ಯಾಕೆ ಇಂಥ ಪರಿಸ್ಥಿತಿ ಒದಗಿ ಬಂದದಂತ ಕೇಳಿದ್ರೆ, ನಾನು ಕಾಗಿ ಬೆನ್ನು ಹತ್ಕೊಂಡು ಬಂದೀನಿ. ಕಾಗಿ ಬೆನ್ನು ಹತ್ಕೊಂಡು ಏಕಕಾಲಕ್ಕೆ ಇಬ್ಬರು ಜೊತೆಗೂಡಿ ಮರದೊಳಗೆ ಕೂತಿದ್ವಿ. ಕೆಳಗೆ ನೀ ಮಲಗಿದ್ದಿ, ಸೂರ್ಯನ ಕಿರಣಗಳು ಮುಖದ ಮ್ಯಾಲ ಚೆಲ್ಲಿದ್ದುವು. ನಿನ್ನ ಮ್ಯಾಲ ಕರುಣೆ ಬಂದ ನಾ ಏನು ಮಾಡಿದ್ಯಾ, ನನ್ನ ರೆಕ್ಕಿ ಅಗಲ ಮಾಡಿ ನಿನ್ನ ಮುಖದ ಮ್ಯಾಲ ನೆರಳು ಮಾಡಿದ್ಯಾ. ಆದ್ರೆ ಕಾಗಿ ನನಗೆ ಗೊತ್ತಿರಲಾರ್ದಂಗೆ ನಿನ್ನ ಮುಖದ ಮ್ಯಾಲ ಹೊಲಸು ಮಾಡಿ ಮಲ ವಿಸರ್ಜನೆ ಮಾಡಿ ನನಗೆ ಗೊತ್ತಿರಲಾರ್ದಂಗೆ ಮತ್ತೊಂದು ಮರಕ್ಕೆ ಹೋಗಿ ಹಾರಿ ಕೂತದ. ನೀ ಎಚ್ಚರಗೊಂಡು ನೋಡಿದಾಗ ಕಂಡದ್ದು ಕಾಗೆಲ್ಲ ನಾ ಕಂಡೀನಿ. ಆದ್ದರಿಂದ ಆ ಕಾಗಿ ಮಾಡಿದ್ದರ ತಪ್ಪಿಗೆ ನಾನು ಪ್ರಾಯಶ್ಚಿತ್ತವನ್ನು ಅನುಭವಿಸಕತ್ತೀನಿ. ಈಗ ಆದದ್ದ ಆಗುವಲ್ದ್ಯಾಕ.
ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಅದಕ್ಕೆ ಆಗೋದೆಲ್ಲ ಆಗಿ ಹೋಗ್ಯದ. ಆದ್ರೆ ಈಗೇನು ಆಗೇನು ನಾನು ಸತ್ತು ಹೋಗ್ತೀನಿ, ನಾನು ಕಣ್ಣು ಮುಚ್ಚುತ್ತೀನಿ, ಜಗತ್ತಿನಿಂದ ನಿರ್ಗಮಿಸ್ತೀನಿ. ಹೋಗುವಾಗ ನಿನಗೊಂದು ಚಲೋ ಮಾತು ಹೇಳಿ ಹೋಗ್ತೀನಿ, ಕೇಳ್ತಿದೇನು ಅಂತದು ಹಂಸ ಪಕ್ಷಿ. ಯಾರಿಗೆ? ಮಹಾರಾಜನಿಗೆ. ನಾ ಹೋಗೋಕ್ಕಿಂತ ಮೊದಲು ನಿನಗೊಂದು ಚಲೋ ಮಾತು ಹೇಳಿ ಹೋಗುತ್ತೀನಿ, ನಿನ್ನ ಬದುಕಿನೊಳಗೆ ಆ ಮಾತು ಬೆಳಕ ಚೆಲ್ಲಬೇಕು ಅಂಥದ್ದೊಂದು ಅದ್ಭುತವಾದ ಮಾತು ಹೇಳಿ ಹೋಗ್ತೀನಿ, ಪಾಲಿಸ್ತಿದೇನೋ ಮಹಾರಾಜ ಅಂತ ಕೇಳಿತು ಹಂಸ ಪಕ್ಷಿ. ಆಯಿತು ಅಂದ ಮಹಾರಾಜ. ಅವಾಗೊಂದು ಚಲೋ ಮಾತು ಹೇಳ್ತದದು ಯಾವುದು? ಹಂಸ ಪಕ್ಷಿ ಏನು ಹೇಳ್ತದ ಗೊತ್ತದನು? ನನಗೆ ಈ ದುಸ್ಥಿತಿ ಬಂದದ್ದಕ್ಕೆ ಕಾರಣ ನಾನು ನನ್ನ ತಾಯಿ ಮಾತು ಮೀರಿ ಕಾಗಿ ಸಂಘ ಮಾಡಿದ್ದರ ಪರಿಣಾಮ ನಾನು ಸತ್ತು ಹೋಗುವಂಥ ಪ್ರಸಂಗದೊಳಗದೀನಿ. ಅದಕ್ಕೆ ಕಾಗಿ ಸಂಘ ಮಾಡಿ ನಾ ಹೆಂಗೆ ಕೆಟ್ಟಿನೆಲ್ಲ ಹಂಗೆ ನಿನ್ನ ಸುತ್ತಮುತ್ತ ಕಾಗಿ ಗುಣದವ್ರು ಇರ್ತಾರ. ಅದಕ್ಕೆ ನಾ ಕಾಗಿ ಸಂಘ ಮಾಡಿ ಹೆಂಗೆ ಕೆಟ್ಟಿನೆಲ್ಲ ಹಂಗೆ ನೀನು ಕಾಗಿ ಗುಣದವರ ಸಂಘವನ್ನು ಮಾಡಲಾರ್ದಂಗೆ ಇದ್ದಿ ಅಂದ್ರೆ ನಿನ್ನ ಬದುಕು ಭವ್ಯ ಆಗ್ತದ ಅನ್ನುವಂಥ ಸಂದೇಶವನ್ನು ನೀಡಿ ಕಣ್ಣು ಮುಚ್ಚಿತು, ಪ್ರಾಣ ಬಿಟ್ಟೀತು. ಆ ಕಾಗಿ ಕತಿ ಅಲ್ಲಿದು ಊರ ಕಾಗಿ ಕತಿ ತಿಳಿತನ? ಎಂಥ ಅದ್ಭುತವಾದ ಮಾತು ಹೇಳ್ಯದ. ಕಾಗಿ ಗುಣದವರು ಇರ್ತಾರ, ಅಂಥವ್ರ ಸಂಘ ಮಾಡಾಕ ಹೋಗಬೇಡ ಅಂತ ಉಪದೇಶ ಮಾಡಿ ಪ್ರಾಣ ಬಿಟ್ಟಿತು ಹಂಸ ಪಕ್ಷಿ. ನಮಗೆ ಮನುಷ್ಯರ ಮಾತು ತಿಳಿದಿಲ್ಲ, ಪಕ್ಷಿ ಮಾತು ತಿಳಿತಾವೇನು? ಅದಕ್ಕವ್ರು ಹೇಳಿದಾರ ಏನು? ಒಂದಿಷ್ಟು ಬಲ್ಲವರ ಸಂಘ, ಒಂದಿಷ್ಟು ಶಾಂತ ಚಿತ್ತರಾಗಿ ಯಾರು ಇರ್ತಾರ ಅಂಥವ್ರ ಸಂಘ ಮಾಡಿದ್ರೆ ತಣ್ಣಗ ಕೂಡಾಕ ಬರ್ತದೆ. ಯಾವಾಗಲೂ ಒಂದಿಷ್ಟು ಗದ್ದಲ ಹಾಕ್ಕೋತ ಜಗಳ ಮಾಡ್ಕೋತ ಇರೋರ ಸಂಘ ಮಾಡಿದ್ರಪ್ಪ ಅಂದ್ರೆ ನಾವು ಜಗಳ ಮಾಡ್ಕೋತನ ಆಯುಷ್ಯವನ್ನು ಕಳಿಬೇಕಾಗ್ತದೆ. ಈಗ ಕೆಲವರು ಅಳ್ತಿರ್ತಾರೆ, ಕೆಲವರು ನಗತಿರ್ತಾರೆ. ಏನು ನಗವ್ರ ಸಂಘ ಮಾಡಿದ್ರೆ ಚಲೋ ಆಗತ್ತದೋ, ಏನು ಅಳವ್ರ ಸಂಘ ಮಾಡಿದ್ರೆ ಚಲೋ ಆಗತ್ತದೋ? ನೀವು ಯಾರ ಸಂಘ ಮಾಡೋರು? ಅಳವ್ರ ಸಂಘ ಮಾಡಿದೇವೆ ಅಂದ್ರೆ ಅಳುದು ತಪ್ಪುದಿಲ್ಲ. ಅದ ನಗವ್ರ ಸಂಘ ಮಾಡಿದೇವಿ ಅಂದ್ರೆ 100 ವರ್ಷದ ಬದುಕ ನಗೆ ಹಬ್ಬ ಆಗ್ತದ.
ಅದಕ್ಕೊಂದಿಷ್ಟು ಯಾರ ಸಂಘ ಮಾಡಬೇಕು, ಯಾರ ಸಹವಾಸ ಮಾಡಬಾರ್ದನ್ನುವಂಥ ಸತ್ಯವನ್ನು ಅರಿತುಕೊಂಡು ಸಾಧ್ಯ ಆದಷ್ಟೇನು ಮಾಡೋದು? ಜ್ಞಾನಿಗಳ ಸಂಘದೊಳಗೆ ಬಾಳಿ ಬದುಕೋದದ. ಇಷ್ಟು ಗುರು ಶಿಷ್ಯನಿಗೆ ಉಪದೇಶ. ನೋಡು, ನೀನು ಯಾರನ್ನುವಂಥ ಪರಮ ಸತ್ಯ ನಿನಗೆ ಗೊತ್ತಾಗಬೇಕಾಗಿತ್ತಂದ್ರೆ ಮೊದಲನೇದ್ದು ಏನು ಮಾಡೋದು? ಸಜ್ಜನರ ಸಂಘವನ್ನು ಮಾಡೋದು. ಆ ಬಳಿಕ ಶಿಷ್ಯ ಅಂದ, ಆಯಿತು ಗುರುಗಳೇ, ಇಟ್ಟು ನಾ ಮಾಡತೀನಿ, ಅಪ್ಪಿ ತಪ್ಪಿ ಕೆಟ್ಟವರ ಸಂಘ ಮಾಡೋದಿಲ್ಲ, ನೀವು ಹೇಳಿದಂಗೆ ಒಳ್ಳೆಯವರ ಸಂಘನ ಮಾಡ್ತೀನಿ. ಆವಾಗ ಗುರು ಅಂತಾನ, ಇದು ಒಂದು ಮಾಡಿದ್ರೆ ಸಾಲದಲ್ಲ, ಇನ್ನೂ ಒಂದದ ನೀ ಮಾಡೋ ಕೆಲಸ ಅಂದ. ಆವಾಗ ಶಿಷ್ಯ ಅಂದ, ಮತ್ತೇನು ಮಾಡಬೇಕು ಅಂದ. ಮತ್ತೇನು ಮಾಡ್ಬೇಕಂದ್ರೆ ಏನು ಭಗವಂತ ಬಾಯಿ ಕೊಟ್ಟಾನಲ್ಲ, ಆ ನಿನ್ನ ಮುಖದಿಂದ ಬಾಯಿಂದ ಸವಿ ನುಡಿಗಳನ್ನು ಆಡ್ಕೋತ ಇರಬೇಕು. ಎಷ್ಟು ಸಾಧ್ಯ ಆಗ್ತದಷ್ಟು ಸವಿ ನುಡಿಗಳನ್ನು ಆಡ್ಕೋತ ಇರಬೇಕು. ಆ ಬಳಿಕ ಅಂಥ ಮಧುರ ಮಾತುಗಳನ್ನು, ಮೃದುವಾದ ನುಡಿಗಳನ್ನು ಕಿವಿ ತುಂಬ ಕೇಳ್ಕೋತ ಇರಬೇಕು ಅಂತ ಮಾತಿನ ಬಗೆಗೆ ಉಪದೇಶವನ್ನು ಮಾಡ್ತಾನ ಗುರು. ಎರಡು ಚಲೋ ಮಾತು ಏನು ಮಾಡ್ತಾವೆ ಗೊತ್ತದ ಏನು? ಪ್ರಪಂಚದ ಎಲ್ಲ ವಸ್ತುಗಳನ್ನು ಕಣ್ಣಿಗೆ ಕಟ್ಟುವಂಗ ಮಾಡ್ತವು, ಮನಸ್ಸಿಗೆ ತಟ್ಟುವಂಗ ಮಾಡ್ತವು. ಅಷ್ಟೊಂದು ಅತ್ಯದ್ಭುತವಾದ ಶಕ್ತಿ ಸಾಮರ್ಥ್ಯ ಎರಡು ಮಾತಿನೊಳಗದ. ಮಾತಿನೊಳಗ ಮಾತು ಏನು ಮಾಡ್ತವು? ಸ್ವರ್ಗವನ್ನು ಸೃಷ್ಟಿ ಮಾಡ್ತಾವು. ಅದೇ ಎರಡು ಬಿರುನುಡಿಗಳು, ಕೆಟ್ಟ ಶಬ್ದಗಳು ನರಕವನ್ನೂ ಸೃಷ್ಟಿ ಮಾಡ್ತವು. ಸ್ವರ್ಗ ನರಕ ಎಲ್ಲರ ಅದ ಅಂತಲ್ಲ, ನಮ್ಮ ನಾಲಿಗೆ ತುದಿ ಮ್ಯಾಲದ. ಬಸವಣ್ಣವ್ರು ಹೇಳಿಲ್ಲ, ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ. ಎಲ್ಲದವು ಸ್ವರ್ಗ ನರಕ? ನಮ್ಮ ನಾಲಿಗೆ ತುದಿ ಮ್ಯಾಲದಾವು. ನಾವೇನು ತಿಳ್ಕೊಂಡಿವಿ ಸ್ವರ್ಗ ಮ್ಯಾಲದ. ಈಗ ಎಲ್ಲರ ಮನೆಯೊಳಗೂ ಹಿರಿಯರು ಹೋಗ್ಯಾರಲ್ಲ, ಹೇಳ್ತಾರ ನಿಮ್ಮ ಹಿರಿಯರು ಪೂರ್ವಜರು ಎಲ್ಲಿ ಹೋಗ್ಯಾರ? ಮ್ಯಾಲ ಸ್ವರ್ಗಕ್ಕೆ ಹೋಗ್ಯಾರ. ಸ್ವರ್ಗಕ್ಕೆ ಹೋಗಿದ್ರೆ ಅವ್ರು ಲೆಟರ್ ಬರೀತಿದ್ರು. ಯಾರಿಗೆ? ಕೆಳಗಿನವ್ರಿಗೆ. ಭೂಲೋಕದೊಳಗಿದ್ದು ನೀ ಏನು ಮಾಡಾವ, ಎಂದರ ಒಂದು ದಿವಸ ಮ್ಯಾಲ ಬರೋರದಿರಿ, ಅದಕ್ಕೆ ನಾನು ಸ್ವರ್ಗಕ್ಕೆ ಬಂದೀನಿ, ಇಲ್ಲಿ ಭೂಮಂಡಲದಕ್ಕಿಂತ ಭಾಳ ಚಲೋ ಅದ, ಏನು ಸಿರಿ ಸಂಪತ್ತು, ಸುಖದ ಸಾಮ್ರಾಜ್ಯ, ಎಲ್ಲ ಭೋಗೋಪಭೋಗ ವಸ್ತುಗಳು ಸ್ವರ್ಗದೊಳಗೆ ತುಂಬ್ಯಾವು. ಅದಕ್ಕೆ ಭೂಮಂಡಲದೊಳಗೆ ಇದ್ದು ಏನು ಮಾಡೋರು ನೀವು ಬೇಗ ಬಂದು ಬಿಡ್ರಿ ಅಂತ ಲೆಟ್ರ್ ಬರೀತಿದ್ರು.
ಒಬ್ಬರ ಮನೆಗಾರ ಲೆಟ್ರ್ ಬಂದವನು? ಲೆಟ್ರ್ ಬಂದಿಲ್ಲ, ಪತ್ರ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ಸ್ವರ್ಗ ಮ್ಯಾಲಿಲ್ಲ ಅಂತ ಒಬ್ಬ ಕವಿ ಹೇಳ್ತಾನ. ಹೋಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಸ್ವರ್ಗ ಸುಮ್ಮ ಪುರಾಣದೊಳಗೆ ಕಾಲ್ಪನಿಕ ವರ್ಣನೆ ಮಾಡಿದಾರ. ಸ್ವರ್ಗ ಮ್ಯಾಲದ ಅಂತೇನಿಲ್ಲ. ಎಲ್ಲದ? ನಾಲಿಗೆ ತುದಿ ಮ್ಯಾಲದ ಅಂತ ಬಲ್ಲವರು ಹೇಳ್ತಾರ. ಹಾಗಿತ್ತು ಅಂದ್ರೆ ಮ್ಯಾಲ ಇರುದ ಸತ್ಯ ಆಗಿತ್ತಂದ್ರೆ ಮ್ಯಾಲಿದ್ದವರು ನಮಗೆ ಹೇಳಿ ಕಳಿಸ್ತಿದ್ರು, ನೀವು ಬೇಗ ಬನ್ನಿ ಅಂತ ತಿಳ್ಕೊಂಡು. ಯಾರಿಗೂ ಹಂಗೆ ಪತ್ರ ಬಂದಿಲ್ಲಲ್ಲ, ಬಂದಿಲ್ಲ ಅಂದ್ರೆ ಸ್ವರ್ಗ ಅಲ್ಲಿಲ್ಲ ಅಂತ ಅರ್ಥ. ಮತ್ತೆಲ್ಲದ? ನಮ್ಮ ನಾಲಿಗೆ ತುದಿ ಮ್ಯಾಲದ. ಅದಕ್ಕೆ ಭಗವಂತ ಬಾಯಿ ಕೊಟ್ಟಾನಂದ ಬಳಿಕ ಏನು ಮಾಡೋದು? ಮೃದುವಾದ ಮಧುರವಾದ ನುಡಿಗಳನ್ನು ಆಡ್ಕೋತ ಆಡ್ಕೋತ ಇರೋದು, ಸಾಧ್ಯ ಆದ್ರೆ ಒಂದಿಷ್ಟು ಕೇಳ್ಕೋತ ಇರೋದು. ಒಂದೊಂದು ಮಾತು ಮನುಷ್ಯನ ಬದುಕಿನೊಳಗೆ ಒಂದಿಷ್ಟು ಬೆಳಕು ಚೆಲ್ತದ, ಬೆಳಕ. ಬುದ್ಧ ಸಾವಿರ ಸಾವಿರ ವರ್ಷಗಳ ಆಚೆ ಹೇಳಿದ ಒಂದು ಮಾತ ಏನು? ಸರ್ವಂ ಕ್ಷಣೀಕಂ. ಏನು ಅದ್ಭುತ ಹೇಳ್ಯಾನ ಬುದ್ಧ. ಇದು ಏನದಲ್ಲ ಜಗತ್ತ, ಜಗತ್ತಿನೊಳಗಿರತಕ್ಕಂಥ ಸಿರಿ ಸಂಪತ್ತ, ಕಣ್ಣಿಗೆ ಕಾಣುವಂಥದ್ದೆಲ್ಲ ಒಂದು ದಿವಸ ನಾಶ ಆಗಿ ಹೋಗುತ್ತದ. ಇದು ಕ್ಷಣಿಕದ, ಇದು ಇದ್ದಂಗೆ ಖಾಯಂ ಇರುವುದಲ್ಲ ಜಗತ್ತ. ನಿಜಗುಣರು ಹೇಳ್ಯಾರ ಏನು? ಜನಿಸಿ ತೋರ್ಪ ಜಗವಿದೆಲ್ಲ ಕನಸಿನಂತೆ ಕೆಡುವುದೆಂದು. ಕನಸು ಬೀಳ್ತದ, ಆ ಬಳಿಕ ಮರೆಯಾಗಿ ಹೋಗುತ್ತದೆ. ಏನು ಬಿದ್ದೈತೆ ಅಂತ ಹೇಳಾಕ ಬರುವುದಿಲ್ಲ. ಹಾಗೆ ಜಗತ್ತು ತೋರ್ಯದ, ತೋರಿದ್ದು ತೋರಿದಂಗಿರುವುದಿಲ್ಲ, ಒಂದು ದಿವಸ ಮರೆಯಾಗಿ ಹೋಗುತ್ತದೆ. ಈಗ ಸಾಗರ ಇರೋದಿಲ್ಲೇನು, ಸಾಗರ ನೋಡಕ್ಕೆ ಹೋಗಿರ್ತೀವಿ, ಸಂತೋಷ ಪಡ್ತೀವಿ, ಸಾಗರದೊಳಗೆ ಆಟ ಆಡ್ತೀವಿ, ಏನೆಲ್ಲ ಮಾಡ್ತೀವಿ. ಸಾಗರದೊಳಗೆ ಸಾವಿರ ಸಾವಿರ ಅಲೆಗಳು ದೊಡ್ಡ ದೊಡ್ಡ ಗಾತ್ರದೊಳಗೆ ತೇಲಿ ಬರ್ತಾವು, ಕಣ್ಣು ಮನಕ್ಕೆ ಸಂತೋಷವನ್ನು ಉಂಟು ಮಾಡ್ತಾವು. ಆದ್ರೆ ಎದ್ದ ಅಲೆಗಳು ಎದ್ದಂಗಿರುವುದಿಲ್ಲ, ಮತ್ತೆ ಮುಳುಗುತ್ತಾವು. ತೋರ್ತಾವು ಅಡಗತಾವು, ತೋರ್ತಾವು ಅಡಗತಾವು. ಹೇಗೋ ಹಾಗೆ ಜಗತ್ತ ತೋರ್ಯದ, ಆದ್ರೆ ಇದು ಕಾಯಂ ಇರುವುದಲ್ಲ, ಒಂದು ದಿವಸ ಹೋಗುವುದದ. ಮತ್ತು ಜಗತ್ತ ಹೋಗತೈತೆ ಅಂದ ಬಳಿಕ ನಾವರ ಎಷ್ಟು ದಿವಸ ಇರೋರು ಜಗತ್ತಿನೊಳಗೆ? ನಾವು ಒಂದು ದಿವಸ ಹೋಗವ್ರಿ. ಅದಕ್ಕವ್ರಂತಾರ ಎಲ್ಲವೂ ಕ್ಷಣಿಕ, ಸರ್ವಂ ಕ್ಷಣಿಕಂ. ಎಷ್ಟು ಅದ್ಭುತವಾದ ಮಾತು ಹೇಳ್ಯಾನ ಬುದ್ಧ. ಮುಂದ ಮಹಾವೀರ ಬಂದ ಒಂದು ಚಲೋ ಮಾತು ಹೇಳಿದ. ಏನು ಹೇಳಿದ?
ಅಹಿಂಸಾ ಪರಮೋ ಧರ್ಮ ಅಂದ. ಯಾವುದು ನಿಜವಾದ ಧರ್ಮ? ನಮಗೆ ಬೇಕಾಗಿ ನಾವು ಕಟ್ಟಿಕೊಂಡಿವೆಲ್ಲ ಅದು ಧರ್ಮ ಅಲ್ಲ. ನಿಜವಾದ ಧರ್ಮ ಅಂದ್ರೇನು? ಯಾರಿಗೂ ನೋವು ಮಾಡಲಾರ್ದಂಗೆ, ಇನ್ನೊಬ್ಬರಿಗೆ ಹಿಂಸೆ ಕೊಡಲಾರ್ದಂಗೆ, ಇನ್ನೊಬ್ಬರ ಕಣ್ಣಾಗ ನೀರು ತರಿಸಲಾರ್ದಂಗೆ, ಇನ್ನೊಬ್ಬರ ಅಂತರಂಗದೊಳಗೆ ದುಃಖಕ್ಕೆ ಕಾರಣ ಆಗಲಾರ್ದಂಗೆ ಯಾರು ಬದುಕ್ತಾರಲ್ಲ ಅವ್ರದ್ದು ನಿಜವಾದ ಧರ್ಮದ ಬದುಕಾಗ್ತದ. ಅದು ಧರ್ಮ ಅಂತ ತಿಳ್ಕೊಂಡು ಮಹಾವೀರರು ಅಹಿಂಸಾ ಪರಮೋ ಧರ್ಮ. ಮುಂದೆ ಶಂಕರರು ಬಂದರು, ಏನು ಹೇಳಿದರು? ಬ್ರಹ್ಮ ಸತ್ಯ, ಜಗತ್ತ ಮಿಥ್ಯ ಅಂದರು. ಯಾವುದು ತ್ರಿಕಾಲ ಅಬಾಧಿತವಾಗಿ ಇರ್ತದ ಅಂತಹ ಪರಬ್ರಹ್ಮ ಅದು ಸತ್ಯ, ಯಾವಾಗಲೂ ಇರ್ತದ. ಅದರಿಂದ ತೋರಿರ್ತಕ್ಕಂಥದ್ದು, ಅದರಿಂದ ಭಾಸವಾಗಿ ಉತ್ಪತ್ತಿಯಾಗಿರ್ತಕ್ಕಂಥ ಜಗತ್ತ ಇದು ಮಿಥ್ಯಾದ. ಭಾಳ ಅದ್ಭುತವಾದ ಮಾತು ಹೇಳಿದರು. ಮುಂದೆ ಬಸವಣ್ಣನವರು ಬಂದರು, ಅರಿದೊಡೆ ಶರಣ ಮರೆದೊಡೆ ಮಾನವ ಅಂತ ಹೇಳಿದರು. ಒಂದ ಒಂದು ಮಾತು ಭಾಳ ಬ್ಯಾಡ, ನಮ್ಮ ಬದುಕು ಭವ್ಯ ಆಗಲಿಕ್ಕೆ ಸಂತರ ಶರಣರ ಒಂದೊಂದು ಮಾತು ಸಾಕು. ಅದೇ ಮಾತುಗಳು ಸಾವಿರ ಸಾವಿರ ವರ್ಷಗಳ ಆಚೆ ಆಡಿರತಕ್ಕಂಥ ಮಾತುಗಳು. ಬುದ್ಧ, ಬಸವ, ಶಂಕರ, ಜ್ಞಾನೇಶ್ವರ, ಅಲ್ಲಮ ಇಂಥ ಮಹಾತ್ಮರು ಬಾಳಿ ಬದುಕಿ ಆಡಿ ಹೋದ ಮಾತುಗಳು ಸಾವಿರ ಸಾವಿರ ವರ್ಷಗಳು ತುಂಬ್ಯಾವು. ಅಂಥ ಮಹಾತ್ಮರ ಮಾತುಗಳನ್ನು ಇಂಥ ತಂಪತ್ತಿನೊಳಗೆ ಸಾಲುಟಿಗೆ ಆಶ್ರಮದೊಳಗೆ ಮೆಲಕ ಹಾಕ್ತೀವಿ ಅಂದ್ರೆ ಮಾತಿನೊಳಗೆ ಎಷ್ಟು ಶಕ್ತಿ ಸಾಮರ್ಥ್ಯ ಇರಬೇಡ. ಅಂತಹ ಮಾತು ಕೇಳು ಮನುಷ್ಯನೇ, ಸಾಧ್ಯ ಆದ್ರೆ ಅಂಥ ನುಡಿಗಳನ್ನು ಆಡು. ಮಾತು ಆಡಿದ್ರೆ ಆಡಿದ ಮಾತುಗಳೆಲ್ಲವೂ ವಚನ ಆಗಿರಬೇಕು. ನಮ್ಮದೇನಾಗ್ಯದ? ಉಂಡದ್ದ ಪಚಿನ ಆಗೋದಿಲ್ಲ ನಮಗೆ. ಇನ್ನು ಆಡಿದ ಮಾತು ಯಾವಾಗ ವಚನ ಆಗಬೇಕು? ಶರಣರು ಆಡಿದ ಮಾತುಗಳೆಲ್ಲವೂ ವಚನಗಳಾದವು. ಇಲ್ಲೇ ಮಹಾರಾಷ್ಟ್ರದೊಳಗೆ ಸಂತರಾಡಿದ ಮಾತುಗಳೆಲ್ಲವೂ ಅಭಂಗ, ಭಂಗವಿಲ್ಲದ ನುಡಿಗಳೇ ಅಭಂಗ. ಎಂಥ ಮಾತುಗಳನ್ನು ಆಡಿ ಹೋಗಿದ್ದಾರೆ. ಅವರೆಲ್ಲ ಆಡಿದ ಮಾತು ಅಭಂಗ ಆದವು, ಮಂತ್ರ ಆದವು.